ಬೆಟ್ಟಕ್ಕೆ ಹೋದ್ ರೋಡ್ ಮಾಡಕ್ಕೆ ಹೋಯ್ತಾರೆ ನೋಡಿ, ಮನೆ ಡೆಡ್ ಎಂಡಲ್ಲಿ ಐತಿದ್ದು ಈಗ ಕುಸ್ತಿರೋದು ಯಾವಾಗಲೂ ಈಗ ಮಳೆ ಬಂದಾಗ, ಇಲ್ಲಾಂದ್ರೆ ಇವರೇ ಕೆರೆದು ಉಣ್ಸಿರ್ಬೇಕು ಅನ್ಸುತ್ತೆ. ಸೊ ಈ ಥರ ಮಾಡೋ ಬದಲು ಬೆಸ್ಟ್ ಏನಂದರೆ ಫ್ಲೇವರ್ ಮಾಡ್ಕೊಬಿಡ್ಬೇಕು ಎಲ್ಲೆಲ್ಲಿ ಇದೈತೆ ನೋಡಿ. ಎಷ್ಟೊಂದು ಕುಸ್ತೈತೆ, ಕುಸ್ತಿರೋದು ಹೌದು, ಹೊಡೆದಿರೋದು ಅವ್ರು ಬಂಡೆ ಹೊಡೆದಿರೋದು ಇವ್ರು ರೋಡ್ ಮಾಡೋಕ್ಕೆ ಅಂತಾನೆ. ಬಟ್ ಇವರು ಕುಸ್ತಿಲ್ಲ ಅಂದ್ರೆ ಇವ್ರು ಕೆಡವಿದ್ರು ಒಂದೊಂದು ದಿವಸ ಇಂಥ ಜಾಗ ಕುಸ್ತೇ ಕುಸಿತವೆ. ಸೊ ಅದಕ್ಕೆ ಹೇಳೋದು, ಯಾವುದೇ ಆದರೂ ರೋಡ್ ಮಾಡ್ಬೇಕಾದ್ರೆ ಒಂದು ಮಣ್ಣಲ್ಲಿ ನೋಡ್ಬೇಕು, ಪರೀಕ್ಷೆ ಮಾಡ್ಬೇಕು ಗಟ್ಟಿ ಇದೆಯಾ ಅಂತ. ಈಗ ಕೊರೆದ್ರೆ ಎಲ್ಲ ಬಿದೋಯ್ತವೆ. ಇನ್ನೊಂದು ಸ್ವಲ್ಪ ದಿವಸ ಆದ್ರೂ ಜೋರು ಮಳೆ ಹೊಡಿತು ಅಂದರೆ ಬಿದೋಗೋದೆ. ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ಫ್ಲೇವರ್ ಥರ ಎತ್ಬಿಟ್ಟು ಕೊಡಬೇಕು. ಇದೆಲ್ಲ ಕೇರಳ ವೈಬ್ಸ್ ಬತ್ತೈತಲ್ಲ ಇಲ್ಲಿ ನೋಡಿದ್ರೆ, ಕೂತಿರೋದು ನೋಡಿದ್ರೆ ಎಲ್ಲ ಬೋಂಡ ಮಾಡೋರು ಏನು ಮಸ್ತಾಗಿ ಮಾಡೋರು ಗೊತ್ತಾ. ಡೆಡ್ ಎಂಡ್ ಮ್ಯಾಕ್ ಹೋಗ್ಬೇಕು ಈಗ ಸೀದಾ. I don't know, auto ಎಲ್ಲ ಬರ್ತಾಯಿದ್ದಾವೆ, ಮ್ಯಾಕ್ ಹೋಗೋದ ಗೊತ್ತಿಲ್ವಲ್ಲ. ಹೋಗೋಣವಾ ಹೋಗಂಗಿಲ್ವಾ ಗೊತ್ತಿಲ್ಲಪ್ಪ, ಮೇಲೆ ಹೋಗ್ಬೋದಾ ಏನೋ ಅಂತ. ನಿಲ್ಸಿ, ಯಾರು ಬೈಕ್ಗಳಿಲ್ಲಪ್ಪ. ಆಟೋದಂಗೆ ಬರ್ತಾನೆ ಕೇಳೋನ್ನ, ಆಟೋದಂಗೆ ಬರ್ತಾನೆ ಮೇಕೋ ಬೈಕಲ್ಲಿ ಹೋಗ್ಬೋದಾ ಅಂತ ಕೇಳ.
ಅಲ್ಲಪ್ಪ ವ್ಯೂ ಆಲ್ರೆಡಿ ಅರ್ಧ ಹತ್ತಾಗಿದೆ. ತುಂಬ ದಿವಸ ಆಯ್ತಲ್ಲ ಮೆಟ್ಲು ಹತ್ತಿ ಹತ್ತಿ ಕಾಲು ನೋವು ಬಂದೈತಲ್ಲಿ. ಮಂಜರಾಬಾದ್ ಕೋಟೆ ಮಳೆಗಾಲದಲ್ಲಿ ಬರ್ಬೇಕು ಬರೋ, ಈಗಲ್ಲ, ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ಮೂರನೇ ಸತಿ ಬಂದಿದ್ದೀನಿ, ವ್ಲಾಗ್ ಮಾಡಿದ್ದೀನಿ ಅನ್ನೋದು ನೆನಪಿಲ್ಲ, ಒಟ್ಟು ಮಾಡಿರ್ಬೋದು ಮೇ ಬಿ, ನೆನಪಿಲ್ಲ ಒಟ್ಟು. ನೋಡ್ತೀನಿ ನಾನು ಹೋಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಏನಂತ. ಏನು ಬಿಸಿಲು ಹೊಡಿತೈತೆ ಗುರು, ಸುಸ್ತಾಗೋಯ್ತು. ಈ ಚಿತ್ರೀಕರಣ ಅಲ್ಲ, ಮೊಬೈಲ್ ಚಿತ್ರೀಕರಣ ಅಲ್ಲ, ದೊಡ್ಡ ದೊಡ್ಡ ಶೂಟಿಂಗ್ ಅಂತವು. ಎಲ್ಲಾದರೂ ಕೆತ್ತಾನೆ ಕೆತ್ತಾನೆ ಕೆತ್ತಾನೆ, ಯಾವನಾರು ಸುಮ್ಕಿರ್ತಾನ, ಎಲ್ಲ ಕಡೆ ಬರ್ದು ಕೆತ್ತ ಹೋಗ್ತಾರೆ. ಬನ್ನಿ ಮೇಲೆ ಬಿಸಿಲಲ್ಲಿದ್ರೆ ಹೆವಿ ಬಿಸಿಲು ಹೊಡಿಯುತ್ತೆ, ಇಲ್ಲಾಂದ್ರೆ ತಂಪಾತು. ಇಲ್ಲೆಲ್ಲ ಏನು ಮಣ್ಣು ಈಗ ಕಟ್ಕೊಂಡಿರೋದ. ಇನ್ನೊಂದ್ಸತಿ ಮಳೆಗಾಲದಲ್ಲಿ ಬರೋಣ, ಈಗ ಬೇಡ, ಎಷ್ಟೊಂದು ವ್ಲಾಗ್ ಮಾಡಲ್ಲ ಈಗ. ಸಿಂಪಲ್ ಒಂಚೂರು ತೋರಿಸ್ತೀನಿ ಅಷ್ಟೇ. ಚೀಸ್ ಇನ್ನೆಲ್ಲ ನನ್ನ ಮಾತ್ರ ಬರ್ತಾ ಇರೋದು. ಇದೆ ಕಣ್ರಪ್ಪ ಮಂಜರಾಬಾದ್ ಕೋಟೆ. ಇದೇ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೋದಪ್ಪ, ಹೇಗೆ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ. ಮೇಂಟೆನೆನ್ಸ್ ಮಾಡಿ ಇವೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ದೇವರಣೆ ಇದನ್ನೇ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಐಟಮ್ ಏನಾದ್ರು ಹಾಕ್ಬಿಟ್ಟು ಬ್ಯೂಟಿಫುಲ್ ಮಾಡ್ಬೋದು. ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಳ್ಳೋದು. ನೀರೇ ಇಲ್ಲ, ಅವಾಗ ನೀರಿರೋದು. ಏನೇನು ಥೀಮು ಅಂತ ಒಂದು ಶಾರ್ಟ್ ಮೂವಿ ಇತ್ತಂದರೆ AI created movie ಥರ ಮಾಡ್ಬೋದಾ? ನೀರಿಲ್ಲ ಅಲ್ಲಿ. ಏನೇನು ಇತ್ತು ಅಂತ ಎಲ್ಲ ಮರುಸೃಷ್ಟಿ ಮಾಡ್ಬೋದಪ್ಪ ಸಿನಿಮಾ ಥರ. ಇಲ್ಲ ಹೋಗಿರೋದನ್ನೆಲ್ಲ ರೀ ಆರ್ಕಿಟೆಕ್ಚರ್ ಮಾಡ್ಬೋದು. ಯಾಕೆ ಕೆಲವು ಕಡೆ ಮಾಡೇ ಇಲ್ವಾ? ಏನಿದೆ ಅವ್ರು ಉಳಿಸ್ಕೋಬೇಕು ಹೌದು, ಬಟ್ ಎಕ್ಸ್ಟ್ರಾ ಇದಕ್ಕೆ ಯಾವುದೂ ಡ್ಯಾಮೇಜ್ ಆಗ್ದಂಗೆ ಬೇರೆ ಆ್ಯಡ್ ಮಾಡ್ಕೊಂಡ್ರೆ ಮಸ್ತಾಗಿರುತ್ತೆ. ಜನ ಇಲ್ಲ ಅಷ್ಟೊಂದು. ಇದ್ರೊಳಗೆ ಹೋದರೆ ಕ್ಲೋಸ್ ಮಾಡಿರ್ತಾರೆ ಅರ್ಧಂಬರ್ಧ, ಅಷ್ಟೇ ಅಲ್ಲಿ ಹೋಗೋಕ್ಕಾಗೋದು. ಅದ್ರ ಮುಂದಕ್ಕೆ ಕ್ಲೋಸ್ ಆಗಿರುತ್ತೆ. ಎಷ್ಟು ವರ್ಷದ ಏನಾಯ್ತಪ್ಪ ಅದ್ರೊಳಗಡೆ? ಅದ್ರೊಳಗೆ ಹೋಗ್ಬೋದು, ಹೋದ್ರೆ ಇನ್ನೇನಿಲ್ಲ, ಸಿಂಪಲ್ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಈಗ ಹೋಗಿ ಹಿಂಗೆ ಬರೋದು. ಅಯ್ಯೋ, ಯಾವ್ದಾರು ದೇವಿಗೆ ಇರೋದು ನಡ್ರ ಮರ್ಯ.
ಕೈಗೆ ಯಾಕೆ ಅಲ್ಲಿ ಅಡಿಗೆ ಮಾಡೋದು ಜಾಗ ಇದು.
ಏನಾಯ್ತದು? ಎಲ್ಲ ಕ್ವಾರ್ಟರ್ ಬಾಟ್ಲೆಲ್ಲ ಹಾಕ್ಯಾರ,
ಕುಡ್ದು ಕುಡ್ದು ಬಿಸಾಕಾರ ತೆಗಿ.
ಅಲೋ ಮಾಡಬಾರ್ದವೆಲ್ಲ. ಇದೇನಿಲ್ಲ, ಇದ್ರೊಳಗಡೆ ಹೋದ್ರೆ ಸುಮ್ಮನೆ ಸಣ್ಣದು ಇದಿರುತ್ತಷ್ಟೇ, ಹೋಗ್ಬಿಟ್ಟು ಬರಬೇಕು. ಅದು ಬಿಟ್ರೆ ಇನ್ನೇನಿಲ್ಲ. ಅದು ಬಿಟ್ರೆ ಇಲ್ಲಿಂದ ಯಾರೋ ಬರ್ತಾವ್ರೆ ಅಂತ ನೋಡೋದು, ಏನೂ ಗೊತ್ತಾಗಲ್ಲ. ಬನ್ನಿ ಹೊರಗೆ ಹೋಗೋಣ. ಇಲ್ಲ, ಸ್ಪೆಷಾಲಿಟಿ ಇದು ಫುಲ್ಲು ಸ್ಟಾರ್ ಥರ ಇದೆ ಅಂತ, ಇನ್ನೇನಿಲ್ಲ. ನೋಡ್ಬೋದು, ಸಿಗುತ್ತಾ 360 ಡಿಗ್ರಿ. ಎಲ್ಲ ಕನ್ಸ್ಟ್ರಕ್ಷನ್ ಬೇರೆ ಮಾಡ್ತಾವ್ರೆ, ಏನೋ ಇದು ಮಾಡ್ತಾರೋ ಮೇ ಬಿ, ಏನಂತಾರೆ ಹೋಮ್ ಸ್ಟೇ ಇಲ್ಲ ರೆಸಾರ್ಟ್ ಇಷ್ಟೇ. ಅದು ಬಿಟ್ರೆ ಇನ್ನೇನಿಲ್ಲ. ಎಲ್ಲ ಫೋಟೋ ತೆಗಿಯಕ್ಕೆ ಅದ್ರ ಮೇಲೆ ನಿಂತ್ಕೊಂಡವ್ರೆ. ಆ ಫೋಟೋ ಅಲ್ಲಿವರೆಗೂ ಬರೋಲ್ಲ, ಬಡ್ಡಿಗೆ ಬರ್ತೀಯ? ಎಲ್ಲ ಮೇಲೆ ಹೋಗಿ ನಿಂತ್ಕೊಂಡಾರ. ಅವೆಲ್ಲ ನಮಗೆ ಕ್ರೇಜಿ ಎಲ್ಲ ಥರ ಫೋಟೋ ತಗೊಳ್ಳೋದು. ಮಾತ್ರ ನೆಕ್ಸ್ಟ್ ಟೈಮ್ ತಗೊಳ್ಳೋ. ಈ ಬಿಸಿಲಲ್ಲೆಲ್ಲ ಫೋಟೋ, ಬಿಸಿಲಲ್ಲಿ ತಿರ್ಗಾಡೋಕ್ಕೆ ಹಿಂಸೆ ಅಂಥದ್ರಲ್ಲಿ ಇಲ್ಲೇ ಫೋಟೋ ತಗೊಂಡ್ರೆ ಪ್ರಯೋಜನ ಇಲ್ಲ. ಸೊ ಅಷ್ಟೇ, ನೆಕ್ಸ್ಟ್ ಟೈಮ್ ಮತ್ತೆ ಬರೋದು ತಗೊಳ್ಳೋದಾಗ ಏನೇ ಮಾಡ್ತೀರಾ. ಈ ಬಿಸಿಲಲ್ಲಿ ಹೆಂಗೆ ತಗೊಂಡ್ರು ಅಷ್ಟೇ. ಹೋಗ್ಬೇಕು, ವೀಡಿಯೋ ಪ್ಲೇಸ್ ಮಾಡಬೇಕು, ವೀಡಿಯೋ ಮಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ಆ ಥರ ಫ್ರೀಕ್ ಏನಿಲ್ಲ.
ಈ ಮಂಜರಾಬಾದ್ ಫೋರ್ಟಿಂದು ಏನೂ ಮೇಂಟೆನೆನ್ಸ್ ಏನಿಲ್ಲ. ಸೊ ಎಲ್ಲ ಹೊಳೆ ಬೆಳಕ ನಿಂತೈತೆ. ಮಳೆ ಬಂದಾಗ ಇನ್ನೂ ಇದಾದ ಜನನೂ ಬರ್ತಾರೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತೀರಾ, ಅಲ್ಲಿವರೆಗೂ ನೋಡ್ತಾರೆ Cmtalkies. ಹಾಡು ಹೇಳೋ ತಗೊಂಡು ಸಿಂಗರ್ ಅಂತೀಯಲ್ಲ, ನೆಕ್ಸ್ಟ್ ಟೈಮ್ ಹೇಳು ಅಂದ್ಬಿಡು, ನೆಕ್ಸ್ಟ್ ಟೈಮ್ ಹೇಳು ಅಂದ್ಬಿಡು. ಚೂರು ಮೋಡನೇ ಇಲ್ಲ, ಮಳೆ ಬಂದು ಅನಿತಾ ಇದೆಯಲ್ಲ ಗುರು, ಲೈಟಾಗಿ ಅನಿತಾ ಇದೆ ಒಂಚೂರು, ಒಂದು ಚೂರು ಕ್ಲೌಡ್ಸ್ ಇಲ್ಲಪ್ಪ. ಇದು ಯಾವ ಥರನಪ್ಪ ಅನಿತಾ ಜೋರಾಗಿ ಬರ್ತೈತಿ ಒಂದು ಸ್ವಲ್ಪ ಲೈಟಾಗಿ. ಕೊಟ್ಟವ್ರೆ ಅಂತ ಪಾಸ್ ಮಾಡೋಕ್ಕೆ ಆಗಲ್ಲ ಗಾಡಿನ, ಒಂದು ಕಡೆ ಇಲ್ಲ ಈ ಕಡೆ ಟಚ್ ಆಗುತ್ತೆ. ಇನ್ನು ಯಾವ ಮಟ್ಟಿಗೆ ಜಾಗ ಕೊಡ್ತಾರೆ ಗುರು, ಇಲ್ಲ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು. ಏನೋ ಕಾರಣ ಗೊತ್ತಿಲ್ಲ ಗುರು, ಎಲ್ಲ ತಲೆಯಲ್ಲಿ ಇಟ್ಕೊಂಡ್ ಮಾಡ್ತಾರೆ. ಇವಕ್ಕೆ ದುಡ್ಡು ಕೊಡೋದಿದ್ರೆ ಮಾತ್ರ ಅನ್ಸುತ್ತೆ ಇವ್ರಿಗೆ ಚೆನ್ನಾಗಿರೋದು. ಈಗ ನೋಡಿ ಕಾರೆಲ್ಲ ದುಡ್ಡು ಇಸ್ಕೊಬೋದಲ್ಲ, ಸೊ ದುಡ್ಡಿದ್ರೆ ಮಾತ್ರ ಅನ್ಸುತ್ತೆ ಇವರಿಗೆ ಒಳ್ಳೆ ಫೆಸಿಲಿಟಿ. ದುಡ್ಡು ಕೊಡೋರಿಲ್ಲ ಅಂದ್ರೆ ಇಲ್ಲ.
ಏನೂ ಮಾಡೋಂಗಿಲ್ಲ. ಕೇಳ್ಬೇಕು ಕ್ವಶನ್ನ, ಬಟ್ ಕೇಳೋರು ಯಾರು? ಒಬ್ಬ ಇಬ್ಬನ ಕೈಲಿ ಆಗುತ್ತಾ? ಕೇಳೋರು ತುಂಬ ಜನ ಕೇಳ್ಬೇಕು. ಒಬ್ಬನ ಕೈಲಿ ಕೇಳಿ ಇಲ್ಲಿ ಆಗುತ್ತೆ ಅನ್ನೋ ದೇಶ ಅಲ್ಲ ಇದು. ಒಬ್ಬ ನೀನು ಕೇಳಿದ ಅಡುಗೆ ಮಾಡ್ಕೊಡ್ತೀವಿ ಅಂತ ಆಗಲ್ಲ. 100 ಜನ ನಿಂತ್ಕೊಂಡು ಸ್ಟ್ರೈಕ್ ಮಾಡಿದ್ರೂ ಆಗದೆ ಇರ್ತಕ್ಕಂಥ ದೇಶ ಇದು. ಒಂದ್ಸತಿ ಗೆದ್ದ ಮೇಲೆ ಅವನು ಜನರಿಂದನೇ ಗೆದ್ದಿರ್ತಾನೆ. ಜನಗಳಿಗೆ ಏನು ಬೇಕು ಅನ್ನೋದು ಅರ್ಥ ಮಾಡ್ಕೊಂಡು ಅದು ಮಾಡಬೇಕು. ಈ ಜನಗಳು 500 ರೂಪಾಯಿ 1000 ರೂಪಾಯಿ ಓಟ್ ಹಾಕ್ಬಿಡೋದು, ಹೋಗ್ಬಿಟ್ಟು ಕೊನೆಗೆ ನಿಂತ್ಕೊಳ್ಳೋದು, ಹೋರಾಟ ಮಾಡಿ ನಮ್ಗೆ ಇದು ಮಾಡಿ ಅದು ಮಾಡಿ ಇದು ಮಾಡಿ ಅದು ಮಾಡಿ, ಸಂಬಳ ಜಾಸ್ತಿ ಮಾಡಿ. ಇವರು ಬೆಲೆ ಏರಿಕೆ ಮಾಡ್ತಾರೆ, ಇವರು ಸಂಬಳ ಹೆಚ್ಚು ಮಾಡ್ಬೇಕನ್ನೋದು ಇವ್ರಿಗೆ ಇರ್ಬೇಕು ತಲೆಯಲ್ಲಿ. ಗೆದ್ದಿರೋದೇ ನಮ್ಮದೇನಿದೆ ಅದನ್ನ ಕುಂದುಕೊರತೆ ಏನಿದೆ ಅಥವಾ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅವೆಲ್ಲ ಡೆವಲಪ್ಮೆಂಟ್ ಮಾಡೋಕ್ಕೆ ಅಂತಲೇ ಗೌರ್ಮೆಂಟ್ ಅಂತ ನಾವು ಚೂಸ್ ಮಾಡಿರೋದು. ಅದು ನೋಡಿದರೆ ಇವರು ಹೋಗ್ಬೇಕು ಯಾವಾಗಲೂ ಎಂಥದ್ದು ಬಾವುಟಗಳು ಇಟ್ಕೊಂಡು ಬೇಕೇ ಬೇಕು ನ್ಯಾಯ ಬೇಕು ಅಂತ ಸ್ಟ್ರೈಕ್ ಮಾಡ್ಕೊಂಡು, ಏನು ಸ್ಟ್ರೈಕ್ ಮಾಡಿದ್ರು ಅವ್ರು ಬಗ್ಗಲ್ಲ. ಅರ್ಥ ಮಾಡ್ಕೋಬೇಕು ಜನಗಳೇ. ನಾವು ಓಟ್ ಹಾಕ್ಬಿಟ್ಟು ನಾವು ತಂದಿರೋ ಸರ್ಕಾರ ನಮ್ಮ ಕಷ್ಟಗಳೇನಿದೆ ಕೇಳ್ಕೊಂಡು ಅದು ಪರಿಹರಿಸ್ಬೇಕು ಅಂತ. ಅದು ಬಿಟ್ಬಿಟ್ಟು ಇವರು ಏನಕ್ಕೆ ಹೋರಾಟ, ಈಗ ಕಾನ್ಸೆಪ್ಟ್ ನೋಡಬೇಕು, ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ತುಂಬ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹೇಳ್ಬೇಕನ್ನಿಸ್ತು, ಅದಕ್ಕೆ ಆ ಟ್ರೋಲಿಂದ ಇದೆಲ್ಲ ಬಂತು ವಿಚಾರಗಳು ಅಷ್ಟೇ. ಎಲ್ಲದಕ್ಕೂ ಹೋರಾಟ ಮಾಡಬೇಕು ಅಂದ್ರೆ ಇನ್ನೇನಕ್ಕೆ ಬೇಕು ಗೌರ್ಮೆಂಟ್ ಅನ್ನೋದು? ಹಾಂ, ನಾವೇ ತಾನೇ ನಮ್ದೇನಿದೆ ಕಷ್ಟಗಳು ಅಥವಾ ನಮ್ಗೆ ಏನು ಫೆಸಿಲಿಟಿ ಬೇಕು ಅದನ್ನ ಗುರ್ಸ್ಬಿಟ್ಟು ಆಡಳಿತ ಮಾಡಲಿ ಅಂತ ಕಳಿಸಿರೋದು. ನಾವೇ ಓಟ್ ಹಾಕಿ ಅವ್ರನ್ನ ಕಳಿಸ್ಬಿಟ್ಟು ನಾವೇ ಅವ್ರ ಭಿಕ್ಷೆ ಬೇಡಕ್ಕಲ್ಲ, ಹೌದಲ್ವಾ? ಏನು ಇವತ್ತು ಎಲ್ಲ ಕಡೆ ಭರ್ಜರಿ ಬೇಟೆ ಆಡ್ತವ್ರಪ್ಪ.